ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಅನ್ನೋದು ಅಂತಿಮ ಘಟ್ಟವನ್ನ ತಲುಪ್ತಾ ಇದೆ. ಈ ಸಂದರ್ಭದಲ್ಲಿ ನೂರಕ್ಕೂ ಅಧಿಕ ಸಾಕ್ಷಿಗಳು ಲಭ್ಯವಾಗಿದ್ದಾವೆ ಅನ್ನುವಂಥ ಮಾಹಿತಿ ಇದೆ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ರೇಣುಕಾಸ್ವಾಮಿ ಹತ್ಯೆ ಆರೋಪಿಗಳಿಗೆ ಡಿಎನ್ಎ ಪರೀಕ್ಷೆ. ಪತಿಯ ಪಾಪಕ್ಕೆ ಠಾಣೆಗೆ ಬಂದ ಪತ್ನಿ ವಿಜಯಲಕ್ಷ್ಮಿ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ತನಿಖಾಧಿಕಾರಿಗಳ ತಂಡ ಪ್ರತಿ ಹಂತದಲ್ಲೂ ಜಾಣ್ನಡೆ ಇಡ್ತಿದೆ. ಪ್ರಕರಣದ ತನಿಖೆಗೆ ಅಡ್ಡಲಾಗಿ ಹತ್ತಾರು ಒತ್ತಡದ ನಡುವೆ ಖಾಕಿ ಖಡಕ್ ಆಗಿಯೇ ಕೆಲಸ ಮಾಡ್ತಿದೆ. ಇದುವರೆಗೆ ಹದಿನೇಳು ಜನ ಆರೋಪಿಗಳನ್ನ ಬಂಧನ ಮಾಡಿರುವ ಪೊಲೀಸರು ಕಿಡ್ನಾಪ್ ಮಾಡಿ ಬಾಡಿ ಡಿಸ್ಪೋಸಲ್ ಮಾಡಿ ತಲೆಮರೆಸಿಕೊಂಡಿದ್ದ ತನಕ ಮಹಜರ್ ನಡೆಸಿದ್ದಾರೆ. ಮಹಜರ್ ವೇಳೆ ಆರೋಪಿಗಳ ಬಟ್ಟೆ, ಶೂ, ಕೂದಲು, ಮೊಬೈಲ್, ಸಿಸಿ ಕ್ಯಾಮೆರಾ ದೃಶ್ಯ, ಬೈಕ್, ಕಾರು, ಡಿವಿಆರ್, ನಗದು, ಚಿನ್ನಾಭರಣ, ಬೆಲ್ಟ್, ಮೆಗರ್ ಡಿವೈಸ್, ಹಲ್ಲೆಗೆ ಬಳಸಿದ ಆಯುಧಗಳು, ಹೀಗೆ ನೂರ ಹದಿನೆಂಟು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕೆಡಿ ಗ್ಯಾಂಗ್ ಈವರೆಗೂ ಎಲ್ಲೆಲ್ಲಿ ಮಹಜರು ಎಲ್ಲೆಲ್ಲಿ ಮಹಜರು ಮಾಡಲಾಗಿದೆ ಅಂತ ನೋಡೋದಾದ್ರೆ, ದರ್ಶನ್ ಮತ್ತು ಪವಿತ್ರ ಗೌಡರನ್ನ ಕರೆತಂದು ಪಟ್ಟಣಗೆರೆಯ ಶೆಡ್ಡಲ್ಲಿ ಮಹಜರು ಮಾಡಲಾಗಿದೆ. ಗಿರಿನಗರದ ಪ್ರದೋಷ ನಿವಾಸದಲ್ಲಿ ಹಾಗೂ ಶವ ಬಿಸಾಡಿದ್ದ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಬಳಿ ಸ್ಥಳ ಮಹಜರು ಮಾಡಿಸಲಾಗಿದೆ. ರೇಣುಕಾಸ್ವಾಮಿಯನ್ನ ಚಚ್ಚಿ ಬೀಸಾಕಿದ್ದ ಶೆಡ್ಡಲ್ಲಿ ಪಂಚನಾಮೆ ನಡೆದಿದ್ದು, ರಾಜರಾಜೇಶ್ವರಿ ನಗರ ಐಡಿಯಲ್ ಹೋಮ್ಸ್ ಈ ಕ್ರಾಸ್ ಅಲ್ಲಿ ಮಹಜರು ಮಾಡಲಾಗಿದೆ. ಜೊತೆಗೆ ಚಿತ್ರದುರ್ಗದಿಂದ ಅಪಹರಣಕ್ಕೆ ಬಳಸಿದ್ದ ಇಟಿಎಸ್ ಕಾರು ಸುಮ್ಮನಹಳ್ಳಿ ರಾಜಕಾಲುವೆಯಲ್ಲಿ ಸ್ವಾಮಿಯ ಮೊಬೈಲ್ಗಾಗಿ ಪೊಲೀಸರು ತಲಾಶೆ ನಡೆಸಿದ್ದಾರೆ. ಯಾಕಂದ್ರೆ ಐಡಿಯಲ್ ಹೋಮ್ಸ್ ಅಲ್ಲಿ ಆರೋಪಿಗಳು ಬಟ್ಟೆ ಬದಲಿಸಿದ್ರು. ಟ್ರೋಬೋ ಹೋಟೆಲಿನ ರೂಮ್ ನಂಬರ್ ಇನ್ನೂರ ಮೂರರಲ್ಲಿ ಹುಡುಕಾಟ ನಡೆದಿದೆ. ಪವಿತ್ರ ಗೌಡರನ್ನ ಕರೆದೊಯ್ದು ಆರ್ ಆರ್ ನಗರದಲ್ಲಿ ಪಂಚನಾಮೆ ನಡೆದಿದ್ದು, ದೀಪಕ್ ಅವರನ್ನ ಕರೆದೊಯ್ದು ಅವರ ಮನೆಯಲ್ಲೂ ಮಹಜರು ಮಾಡಲಾಗಿದೆ. ಸ್ಟೋನಿ ಬ್ರೂಕ್ ಅಲ್ಲಿ ವಿನಯ್ ಸಮ್ಮುಖದಲ್ಲೇ ಸ್ಥಳ ಪರಿಶೀಲನೆ. ಸ್ಟೋನಿ ಬ್ರೂಕ್ ಅಲ್ಲಿ ವಿನಯ್ ಸಮ್ಮುಖದಲ್ಲೇ ಸ್ಥಳ ಪರಿಶೀಲನೆ ನಡೆದಿದ್ರೆ, ಪತ್ನಿ ವಿಜಯಲಕ್ಷ್ಮಿ ನಿವಾಸದಲ್ಲಿ ನೀಲಿ ಕಲರ್ ಶೂ ವಶಕ್ಕೆ ಪಡೆಯಲಾಗಿದೆ. ಅದೇ ರೀತಿ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ ಅಲ್ಲಿ ಮಹಜರು ನಡೆದಿದ್ದು, ಖುದ್ದು ದರ್ಶನ್ ಕರೆತಂದು ಬ್ರೂಕ್ ರೆಸ್ಟೋರೆಂಟ್ ಅಲ್ಲಿ ಸೀಸಿಂಗ್ ಕೆಲಸವನ್ನ ಪೊಲೀಸರು ಕಾನೂನುಬದ್ಧವಾಗಿ ಮಾಡಿದ್ದಾರೆ.
ಇನ್ನು ಮಹಜರ್ ಮಾಡಿದ್ದ ಪೊಲೀಸರು ದರ್ಶನ್ ಪತ್ನಿಗೂ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರು. ಸೂಚನೆ ಹಿನ್ನೆಲೆ ಇಂದು ಎಪಿ ನಗರ ಠಾಣೆಗೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಹಾಜರಾಗಿ ದೀರ್ಘ ಹೇಳಿಕೆ ನೀಡಿದ್ದಾರೆ. ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ದಿನ ಧರಿಸಿದ ಬಟ್ಟೆ ಶೂಗಳನ್ನ ರಾಜು ಎಂಬಾತ ತಂದು ಮನೆಗೆ ಕೊಟ್ಟು ಹೋಗಿದ್ದ. ಅವುಗಳನ್ನ ವಿಜಯಲಕ್ಷ್ಮಿ ಮಹಜರ್ ವೇಳೆ ಪೊಲೀಸರಿಗೆ ಒಪ್ಪಿಸಿದ್ರು. ಈ ಬಗ್ಗೆ ಹೇಳಿಕೆ ಪಡೆಯುವ ಜೊತೆಗೆ ರೇಣುಕಾಸ್ವಾಮಿ ಹತ್ಯೆಯ ಬಗ್ಗೆ ದರ್ಶನ್ ಹಾಗೂ ಪವಿತ್ರ ಗೌಡಳ ಬಗ್ಗೆ ಒಂದಿಷ್ಟು ವಿಚಾರಣೆ ನಡೆಸಿದ್ದಾರೆ. ಈ ಹೇಳಿಕೆ ನೀಡುವ ಮೂಲಕ ಪತಿಯ ವಿರುದ್ಧ ಪತ್ನಿಯ ಸಾಕ್ಷಿ ನುಡಿದಂತಾಗಿದೆ. ಹೌದು, ಈಗಾಗಲೇ ಆರೋಪಿಗಳು ಸೇರಿದಂತೆ ಒಟ್ಟು ಇಪ್ಪತ್ತೇಳು ಸಾಕ್ಷಿಗಳನ್ನ ಹೇಳಿಕೆ ಪಡೆಯಲಾಗಿದೆ ಅಂತ ಹೇಳಲಾಗ್ತಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಸಾಂದರ್ಭಿಕ ಸಾಕ್ಷಿಗಳಿಗೆ ಖಾಕಿ ಪಡೆ ಹೆಚ್ಚಿನ ಒತ್ತು ನೀಡಿದೆ. ಸಾಕ್ಷಿಗಳು ಯಾವುದೇ ಕ್ಷಣದಲ್ಲಿ ಹಿಂದೇಟು ಹಾಕಿದ್ರೂ ಡಿಜಿಟಲ್, ಟೆಕ್ನಿಕಲ್, ಸಾಂದರ್ಭಿಕ ಸಾಕ್ಷಿಗಳು ಗಟ್ಟಿಯಾಗಿ ನಿಲ್ಲುವಂತೆ ನೋಡಿಕೊಳ್ತಿದ್ದಾರೆ. ಈ ಮೂಲಕ ಮೃತ ರೇಣುಕಾಸ್ವಾಮಿಯ ಕ್ರೂರ ಹತ್ಯೆಗೆ ಶಿಕ್ಷೆ ಕೊಡಿಸುವ ಪಣ ತೊಟ್ಟಿದ್ದಾರೆ. ಪ್ರಕರಣದ ಆರೋಪಿಗಳಿಗೆ ಸಂಜೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಡಿಎನ್ಎ ಟೆಸ್ಟ್ ಮಾಡಲಾಯಿತು. ಹಂತಕರ ಬಳಿ ಪತ್ತೆಯಾದ ಕೂದಲು, ರಕ್ತದ ಮಾದರಿ, ಬಟ್ಟೆಯಲ್ಲಿ ಪತ್ತೆಯಾದ ರಕ್ತದ ಮಾದರಿ ಪತ್ತೆ ಮಾಡುವ ಹಿನ್ನೆಲೆ ಡಿಎನ್ಎಗೆ ಒಳಪಡಿಸಲಾಗಿದೆ. ಇದು ಕೂಡ ಆರೋಪಿಗಳ ವಿರುದ್ಧ ಪ್ರಮುಖ ಸಾಕ್ಷಿಗಳಾಗಲಿವೆ. ಒಟ್ಟಾರೆ ಪೊಲೀಸರು ಪ್ರತಿ ಹಂತದಲ್ಲೂ ಹದ್ದಿನ ಕಣ್ಣಿಟ್ಟು ಕೆಲಸ ಮಾಡ್ತಿದ್ದಾರೆ. ಹಣದ ಅಹಂಕಾರದಲ್ಲಿದ್ದ ದುರುಳ ಗ್ಯಾಂಗ್ಗೆ ಕಾನೂನಿನ ರುಚಿ ತೋರಿಸುವ ಕೆಲಸ ಮಾಡ್ತಿದ್ದಾರೆ. Vishwanath Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.